ಸ್ನೇಹಿತರೆ, ಹಂಪಿ ಅಂದ ತಕ್ಷಣ ವಿಜಯನಗರ ಸಾಮ್ರಾಜ್ಯದ ನೆನಪಾಗುತ್ತೆ. ತುಂಗಭದ್ರೆಯ ಒಡಲಿನಲ್ಲಿ ಮಹಾ ಸಾಮ್ರಾಜ್ಯವನ್ನ ಕಟ್ಟಿದಂತಹ ಕೀರ್ತಿ ವಿಜಯನಗರದ ಅರಸರಿಗೆ ಸಲ್ಲುತ್ತೆ. ಹಂಪಿಯ ವಿರೂಪಾಕ್ಷ ದೇವಾಲಯವಂತೂ ಅತ್ಯದ್ಭುತವಾದಂತಹ ದೇವಾಲಯವಾಗಿದ್ದು, ಸಂಪೂರ್ಣವಾಗಿ ಕಲ್ಲಿನಿಂದಲೇ ನಿರ್ಮಿತವಾದಂತಹ ಈ ದೇವಾಲಯವನ್ನ ನೋಡೋಕೆ ಎರಡು ಕಣ್ಣು ಸಾಲೋದಿಲ್ಲ. ಈ ದೇಗುಲದ ವಾಸ್ತುಶಿಲ್ಪವು ಅತ್ಯಂತ ಶ್ರೀಮಂತಿಕೆಯಿಂದ ಕೂಡಿದ್ದು, ಗರ್ಭಗೃಹ, ಸಭಾಂಗಣ, ಗೋಪುರ, ಪ್ರವೇಶ ದ್ವಾರಗಳನ್ನ ಈ ಆಲಯವು ಹೊಂದಿದೆ. 9 ಹಂತಗಳನ್ನು ಹೊಂದಿರುವಂತಹ ಇಲ್ಲಿನ ರಾಜಗೋಪುರವು ಮನೋಹರವಾಗಿದ್ದು, ಹಂಪಿಯ ವಿರೂಪಾಕ್ಷ ದೇವಾಲಯದಲ್ಲಿ ನಾವು ವಿಸ್ಮಯವೊಂದನ್ನು ಕಾಣಬಹುದಾಗಿದೆ. ಅದೇನಂದ್ರೆ, ವಿರೂಪಾಕ್ಷ ದೇವಾಲಯದ ರಾಜಗೋಪುರದ ನೆರಳು ಆಲಯದಲ್ಲಿರುವಂತಹ ಸಾಲುಕಂಬಗಳ ಮಂಟಪವೊಂದರಲ್ಲಿ ತಲೆ ಕೆಳಗಾಗಿ ಕಾಣಿಸುತ್ತೆ ಅನ್ನೋದು. ಇಂತಹ ವಿಸ್ಮಯವನ್ನ ನಾವು ಬೇರೆ ಯಾವ ದೇವಸ್ಥಾನದಲ್ಲಿಯೂ ಕಾಣೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಬಹುದು. ಈ ರೀತಿ ಗೋಪುರದ ನೆರಳು ಉಲ್ಟಾ ಕಾಣೋದ್ರ ಹಿಂದೆ ಒಂದು ತಂತ್ರಜ್ಞಾನವಿದೆ. ಈಗಿನ ಕಾಲದಲ್ಲಿ ಈ ತಂತ್ರಜ್ಞಾನವನ್ನ ಪಿನ್ ಹೋಲ್ ಫಿನೋಮಿನಾ ಅಂತ ಕರೆಯಲಾಗುತ್ತೆ. ಪಿನ್ ಹೋಲ್ ಫಿನೋಮಿನಾ ಅಂದ್ರೆ ಒಂದು ಕತ್ತಲ ಕೋಣೆಯಲ್ಲಿ ಸಣ್ಣದು ರಂಧ್ರವನ್ನ ಮಾಡಿ ಅದರ ಮೂಲಕ ಬೆಳಕನ್ನ ಹಾದು ಹೋಗುವಂತೆ ಮಾಡಿದ್ರೆ ಹೊರಗಿರುವಂತಹ ಯಾವುದೇ ವಸ್ತುವಿನ ಪ್ರತಿಬಿಂಬ ತಲೆ ಕೆಳಗಾಗಿ ಕಾಣಿಸುತ್ತೆ. ಇಂತಹ ಅತ್ಯದ್ಭುತವಾದ ತಂತ್ರಜ್ಞಾನವನ್ನ ಸಾವಿರಾರು ವರ್ಷಗಳ ಮೊದಲೇ ಬಳಸಿದ್ರು ಅನ್ನೋದು ನಮಗೆಲ್ಲ ಹೆಮ್ಮೆಯ ವಿಷಯವಾಗಿದೆ. ಈ ಅತ್ಯದ್ಭುತವಾದಂತಹ ದೇವಾಲಯವನ್ನ ನೀವೊಮ್ಮೆ ಕಣ್ತುಂಬಿಕೊಂಡು ಬನ್ನಿ. ಇಂತಹ ಅನೇಕ ರೋಚಕ ವಿಷಯಗಳನ್ನು ತಿಳಿಸುವ ನಮ್ಮ ಪ್ರಯತ್ನಕ್ಕೆ ನೀವು ಕೂಡ ಬೆಂಬಲವನ್ನು ನೀಡಿ. ಧನ್ಯವಾದಗಳು.